ಹಾಯ್ ಎಲ್ಲರಿಗೂ, Asharvi's ಕಿಚನ್ಗೆ ಸ್ವಾಗತ. ನಾವು ಇವತ್ತಿಬ್ಬರು ಸೇರಿಕೊಂಡು ಲೈಮ್ ಸೋಡಾ ಮಾಡುವ ಅಂತ. ತುಂಬ ಚೆನ್ನಾಗಿರ್ತದೆ, ಹೋಟೆಲಲ್ಲೆಲ್ಲ ಸಿಗ್ತದಲ್ಲ ನಿಮಗೆ, ಅದೇ ರುಚಿ ಬರುವ ಹಾಗೆ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಅದನ್ನು ನಾನು ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ನೋಡಿ, ತೋರಿಸುವಲ್ಲ ಮಗ? ಓಕೆ ಡನ್, ನಾನು ತೋರಿಸ್ತಾ ಇದ್ದೇನೆ ನೋಡಿ. ನಾನಿಲ್ಲಿ ಲೈಮ್ ಸೋಡಾ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ರುಚಿಯಾಗ್ತದೆ. ಈ ಬಿಸಿಲು ಬಂದಾಗೆಲ್ಲ ನಮ್ಗೆ ಈ ಥರ ಒಂದು ಜ್ಯೂಸ್ ಸಿಕ್ಕಿದರೆ ಆಹಾ, ಏನು ಚೆನ್ನಾಗಿರ್ತದೆ ರುಚಿ ಗೊತ್ತಾ, ಕುಡಿಲಿಕ್ಕೆ ಖುಷಿಯಾಗ್ತದೆ. ನಾನು ಮೂರು ಲಿಂಬೆಹಣ್ಣು ತಗೊಂಡು ಅದನ್ನು ಕಟ್ ಮಾಡ್ತಾ ಇದ್ದೇನೆ. ನೀವು ಜಾಸ್ತಿ ನಿಮ್ಮ ಮನೇಲಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಬೋದು. ನನಗೀಗ ಮೂರು ಲಿಂಬೆಹಣ್ಣು ಸಾಕು. ನಾನು ಎರಡು ಗ್ಲಾಸಷ್ಟು ಜ್ಯೂಸ್ ಮಾಡ್ತಾ ಇದ್ದೇನೆ. ಒಂದು ಗ್ಲಾಸಿಗೆ ಆಲ್ಮೋಸ್ಟ್ ಒಂದು ಲಿಂಬೆಹಣ್ಣು ಬೇಕಾಗ್ತದೆ. ನಾವು ಅಂದರೆ ಹಿಂಡಿ ತೆಗೆಯೋ ರಸದ ಮೇಲೆ ಡಿಪೆಂಡ್ ಅದರಲ್ಲಿರುವ. ತುಂಬ ಹುಳಿಯಾಗಿದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೋದು. ನೋಡಿ, ನಾನೀಗ ಮೂರು ಲಿಂಬೆಹಣ್ಣನ್ನು ಕೂಡ ಚಂದ ಹಿಂಡಿ ರಸ ತೆಗೆದಿಟ್ಕೊಂಡಿದ್ದೇನೆ. ಇದನ್ನೀಗ ನಾವು ಒಂದು ಸತಿ ಗಾಳಿಸ್ಕೊಳ್ಳುವ. ಅದರಲ್ಲಿರುವ ಬೀಜ ಎಲ್ಲ ನಮಗೇನು ಬೇಡ. ಈಗ ನಿಮಗೆ ಕೋಲ್ಡ್ ಹೌಸಲ್ಲಿ ಕೂಡ ಇದೇ ರೀತಿ ನಾವು ಮಾಡಿಕೊಡೋದು. ಅಂದರೆ ಕೋಲ್ಡ್ ಹೌಸಲ್ಲಿ ಫಸ್ಟ್ ನಾವು ಲೈಮ್ ಒಂದನ್ನು ಹಿಂಡ್ಕೊಳ್ತೇವೆ, ನಂತರ ಸಕ್ಕರೆ ನೀರು ಹಾಕ್ತೇವೆ, ಆನಂತರ ಸೋಡಾ ಹಾಕಿ ಕೊಡೋದು. ಸಾಲ್ಟ್ ಆದರೆ ಸಾಲ್ಟ್ ಹಾಕ್ಕೊಂಡು ನೋಡಿ, ನಾನೀಗ ಸಕ್ಕರೆ ಕೂಡ ಒಂದು ಕಪ್ಪಷ್ಟು ತಗೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಸಕ್ಕರೆಯನ್ನು ಹಾಕ್ಕೊಂಡು ಮುಕ್ಕಾಲು ಕಪ್ಪಷ್ಟು ಇದಕ್ಕೆ ನೀರು ಹಾಕ್ತಾ ಇದ್ದೇನೆ. ಇದು ಬೇಕಾದಷ್ಟು ಕ್ವಾಂಟಿಟಿ ನಾವು ತಗೊಳ್ಳೋದು. ಅಂದರೆ ಒಂದು ಕಪ್ ಸಕ್ಕರೆ ಬೇಡ ನಮಗೆ ಎರಡು ಗ್ಲಾಸಿಗೆ, ಬಟ್ ಸಕ್ಕರೆ ನೀರು ನಾವು ಮಾಡಿಟ್ಕೊಳ್ಳುವಂಥದ್ದು ಮೊದಲೇ ರೆಡಿಯಾಗಿ ಬೇಗ ಆಗ್ತದೆ. ಯಾರಾದರೂ ಬಂದರೆ ದಿಢೀರಂತ ನಮಗೆ ಲೈಮ್ ಹಿಂಡಿದರೆ ಸಕ್ಕರೆ ನೀರು ರೆಡಿ ಇರ್ತದೆ. ಇದನ್ನೆಲ್ಲ ಒಂದು ಸತಿ ನಾನು ಮಿಕ್ಸಿಲಿ ಹೀಗೆ ಗ್ರೈಂಡ್ ಮಾಡ್ಕೊಂಡು ತಂದೆ ನೋಡಿ. ಸಕ್ಕರೆನ ಚೆನ್ನಾಗಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಇದೀಗ ಆಗಿದೆ, ಮುಚ್ಚಳ ತೆಗಿತಾ ಇದ್ದೇನೆ ನೋಡಿ. ಇದು ಇದರಲ್ಲಿ ಏನಾದರೂ ಕಸ ಎಲ್ಲ ಇದ್ದರೆ ಇದನ್ನು ಕೂಡ ನಾವು ಒಂದು ಸತಿ ಶೋಧಿಸ್ಕೊಳ್ಳುವ. ಇದನ್ನು ಕೂಡ ನಾನು ಈಗ ಒಂದು ಕಪ್ಪಷ್ಟು ತೆಗೆದುಕೊಳ್ತಾ ಇದ್ದೇನೆ ಸಕ್ಕರೆ ನೀರನ್ನು. ಈಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾನು ಈಗ ನೋಡಿ ಎರಡು ಗ್ಲಾಸ್ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್, ನಿಮಗೆ ಐಸ್ ಕೋಲ್ಡ್ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು. ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ ನಾನೊಂದು ನಾಲ್ಕು ನಾಲ್ಕು ಪೀಸಷ್ಟು. ಆ ನಂತರ ನಾವಿಲ್ಲಿ ಸಕ್ಕರೆ ನೀರು ಮಾಡಿಟ್ಟಿದ್ದೇವಲ್ಲ ಅದನ್ನು ಹಾಕ್ತಾ ಇದ್ದೇನೆ. <clears throat> Sweet ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಇದನ್ನು ಹಾಕ್ಕೊಂಡ ನಂತರ ನಾನು ಲೈಮ್ ನಾವು ಹಿಂಡಿಟ್ಟಿದ್ದೇವಲ್ಲ ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಲಿಂಬೆಹಣ್ಣಿನ ರಸ ಒಂದು ಎರಡೆರಡು ಚಮಚ, ಮೂರು ಮೂರು ಚಮಚದಷ್ಟು ಹಾಕ್ಬೋದು. ಈಗ ಸೋಡಾ ಸೋಡಾನ ನಾವೀಗ ಹಾಕಬೇಕು. ಈ ಸೋಡಾ ಹಾಕುವಾಗ ನಾವು ಒಮ್ಮೆಲೆ ಹಾಕಬಾರ್ದು, ಉಕ್ಕಿ ಬರ್ತದೆ ಅದು. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ ಸ್ಟಾಪ್ ಮಾಡಬೇಕು. ಈಗ ನಾನು ಇನ್ನೊಂದಕ್ಕೆ ಸಾಲ್ಟ್ ಹಾಕ್ತಾ ಇದ್ದೇನೆ ನೋಡಿ, ಒಂದು ಕಾಲು ಚಮಚದಷ್ಟು ಸಾಲ್ಟ್ ಹಾಕಿದ್ದೇನೆ. ಸ್ವೀಟ್ ಆ್ಯಂಡ್ ಸಾಲ್ಟ್ ತುಂಬ ಚೆನ್ನಾಗಿರ್ತದೆ ನಮಗೆ ಕುಡಿಲಿಕ್ಕೆ. ಒಂದು ಮಾತ್ರ ನಾನು ಪ್ಲೇನ್ ಮಾಡಿರೋದು ನೋಡಿ, ತುಂಬ ಚೆಂದ ಬಂದಿದೆ ಸೋಡಾ ನೋಡಿ.
ಇದೇ ರೀತಿ ನಮಗೆ ಬೇಸಿಗೆ ಎಲ್ಲ ಬಂದಾಗ ಈ ಥರ ಕುಡಿಬೇಕು ಅನಿಸ್ತದೆ. ಮನೇಲಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಸೋಡಾ ತಂದರೆ ಆಯಿತು, ಲೈಮ್ ಇದ್ದರೆ ಲೈಮ್ ಸೋಡಾ ಮನೆಯಲ್ಲಿ, ಹೋಟೆಲ್ಗೆ ಹೋಗಿ ಕುಡಿಬೇಕು ಅಂತ ಇಲ್ಲ. ಇದೇ ರೀತಿ ನನ್ನ ರೆಸಿಪೀಸ್ ನಿಮಗೆ ವೀಡಿಯೋಸ್ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಮಾಡಿ ಮತ್ತು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.